ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ಈ ದಿನದ ನನ್ನ ಒಂದು ಅಡುಗೆ ಮನೆಯ ರೆಸಿಪಿ ಹಲಸಿನ ಹಣ್ಣಿನ ದೋಸೆ. ಇಲ್ಲಿ ನೀವು ನೋಡ್ತಿರೋದು ಒಂದು ಗಂಟೆ ನೆನೆಸಿಟ್ಟ ಅಕ್ಕಿಯನ್ನು ತೆಗೆದಿದ್ದೀನಿ, ತಿಂಡಿ ಅಕ್ಕಿ ಇದು. ನಿಮ್ಗೆ ಯಾವುದೇ ಅಕ್ಕಿ ಬೇಕಾದ್ರೆ ತಗೊಳ್ಳಿ. ನೆನೆಸಿಟ್ಟ ಒಂದು ಗಂಟೆ ನೆನೆಸಿಟ್ಟು ಅದು ನೀರು ಬಸ್ದು ತಗೊಂಡಿರೋದು. ಆಮೇಲೆ ಒಂದು ಇಷ್ಟು ಹಲಸಿನ ತೋಳೆ, ಹಾಗೆ ಒಂದು ನಾಲ್ಕು ಏಲಕ್ಕಿ, ಮತ್ತು ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಇದು ಓವಿನ ಕಾಳು ಅಂತ, ಅಜ್ವಾನ ಅಂತ ಅಂತೀವಲ್ಲ ಅದು. ಯಾಕಂದರೆ ಈ ದೋಸೆ ಹಲಸಿನ ಹಣ್ಣು ಇದು ಅಕ್ಕಿ ನೆನೆಸಿರೋ ದೋಸೆ ತುಂಬ ರುಚಿಯಾಗಿದ್ದರೂ ಸ್ವಲ್ಪ ಗ್ಯಾಸ್ಟ್ರಿಕ್, ಹೊಟ್ಟೆ ಉಬ್ಬರ ಬರೋಂಥದ್ದು ಇರುತ್ತೆ ಜಾಸ್ತಿ, ಒಂದು ಜಾಸ್ತಿ ತಿಂದರು. ಈ ಓವಿನ ಕಾಳು ಹಾಕೋದ್ರಿಂದ ಅದು ಎಲ್ಲ ಸರಿ ಹೋಗುತ್ತೆ ಅಂಥೇಳಿ. ಈಗ ಮಾಡೋದು ಹೇಗೆ ನೋಡೋಣ. ಇದನ್ನೆಲ್ಲ ನಾನು ಹಲಸಿನ ಹಣ್ಣು ಒಳಗಡೆ ಇರೋ ಬೀಜ ಎಲ್ಲ ತೆಕ್ಕೊಂಡು ಅಕ್ಕಿ ಜೊತೆ ಈ ಏಲಕ್ಕಿ ಮತ್ತು ಉಪ್ಪು ಸೇರಿಸಿ ರುಬ್ತೀನಿ. ಓವಿನ ಕಾಳು ಮಾತ್ರ ಅದೇ ಅಜ್ವಾನ ಇದೆ, ಇದನ್ನು ಮಾತ್ರ ರುಬ್ಬಾರ್ದು, ಒಂದು ಹಿಟ್ಟಿಗೆ ಸೇರಿಸೋಂಥದ್ದು. ಈಗ ಮಾಡೋದು ಹೇಗೆ ನೋಡೋಣ. ರುಬ್ಬಿದ ಹಿಟ್ಟಿಗೆ ಒಂದು ಚಿಟಿಕೆ ಸೋಡಾ, ಅಡುಗೆ ಸೋಡಾ ಇದು ಹಾಕೋದ್ರಿಂದ ತುಂಬ ಸ್ಮೂತು, ಇದು ಹೇಗೂ ಸ್ಮೂತ್ ಬರುತ್ತೆ, ಇನ್ನೂ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ಹಾಗೆ ನಾನು ತೋರಿಸಿದಂಥ ಈ ಅಜ್ವಾನ ತುಂಬ ಒಳ್ಳೆಯದು. ಅಜ್ವಾನ ಹೊಟ್ಟೆ ಉಬ್ಬರ, ಗ್ಯಾಸ್ಟ್ರಿಕ್ಕು ಎಲ್ಲ ಹೋಗೋದ್ರಿಂದ ಇದು ದೋಸೆ ತಿನ್ಬೇಕಾದ್ರೆ ಹಾಗೆ ಬಾಯಿ ಬಾಯಿಗೆ ಸಿಗುತ್ತೆ, ಚೆನ್ನಾಗಿರುತ್ತೆ ಇದು. ಆಮೇಲೆ ಈ ಹಿಟ್ಟಿಗೆ ಬೇಕಾದ್ರೆ ನೀವು ಹೆಚ್ಚಿದ ತೆಂಗಿನಕಾಯಿ ಪೀಸ್, ಸಣ್ಣ ಪೀಸ್ಗಳನ್ನು ಬೇಕಾದ್ರೆ ಸೇರಿಸ್ಕೊಬೋದು. ನಾನು ಒಂದು ಅರ್ಧ ದೋಸೆ ಹಾಗೆ ಮಾಡ್ತೀನಿ, ಅರ್ಧ ಹಾಗೆ ಪ್ಲೈನ್ ಮಾಡ್ತೀನಿ. ಒಬ್ರಿಗೆ ಇಷ್ಟ ಇರುತ್ತೆ, ಒಬ್ರಿಗೆ ಇಷ್ಟ ಇರಲ್ಲ. ಹಾಗಾಗಿ ಇದು ಹೀಗೆ ಕಲಸಿ ಇನ್ನೊಂದು ಹತ್ತು ನಿಮಿಷ ಹೀಗೆ ಹಿಟ್ಟು ಬಿಟ್ಬಿಟ್ರೆ ನೀಟಾಗಿ ನೋಡಿ ಈ ಹದ ಹಲಸಿನ ಹಣ್ಣಿನ ದೋಸೆಗೆ ಹಿಟ್ಟು ಈ ರೀತಿಯಲ್ಲಿ ರೆಡಿ ಸಿದ್ಧಗೊಳಿಸ್ಕೋಬೇಕು. ಇನ್ನೊಂದು ಹತ್ತು ನಿಮಿಷ ಮುಚ್ಚಿಟ್ಟು ದೋಸೆನ ನೀವು ತುಪ್ಪನೋ ಕೊಬ್ಬರೆಣ್ಣೆನೋ ಶೇಂಗಾ ಎಣ್ಣೆ ಯಾವ ಎಣ್ಣೆ ಬೇಕಾದ್ರೆ ಉಪಯೋಗಿಸಿ ಚೆನ್ನಾಗಿ ಎರಡು ಕಡೆ ಎಣ್ಣೆ ಹಚ್ಚಿ ಬೇಯಿಸೋದ್ರಿಂದ ತುಂಬ ಘಮ ಘಮವಾದ ದೋಸೆ ರೆಡಿಯಾಗುತ್ತೆ. ಮುಂದೆ ದೋಸೆ ಆದಮೇಲೆ ನೋಡೋಣಂತೆ.
ಈಗ ಹದಗೊಂಡ ಹಲಸಿನ ಹಣ್ಣಿನ ಹಲಸಿನ ಹಣ್ಣು ಅಕ್ಕಿ ಏನು ರುಬ್ಕೊಂಡಿದ್ವಿ ಅದನ್ನು ನಾನು ಹೊಯ್ದಿದ್ದೀನಿ ನೋಡಿ. ನೀವು ನಾನು ಸ ಒಳ್ಳೆ ಪ್ಯೂರ್ ಶೇಂಗಾ ಎಣ್ಣೆ ಇರುತ್ತೆ ಅದು ಹಾಕ್ತೀನಿ, ಮೇಲೆ ತುಪ್ಪ ಹಾಕ್ಕೊಂಡು ತಿನ್ಬೋದು. ಈಗ ಇದು ಹೊಯ್ದಾದ್ಮೇಲೆ ಹೀಗೆ ಮುಚ್ಚಿಟ್ಬಿಡ್ಬೇಕು ಸ್ವಲ್ಪ. ಈಗ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಿ ಮಗ್ಚಾಕ್ಬೇಕು. ಸ್ವಲ್ಪ ಮೀಡಿಯಮ್ ಉರಿಲೇ ಬೇಯಿಸ್ಕೋಬೇಕಿದು. ನೋಡಿ ವೀಕ್ಷಕರೇ, ಎರಡೂ ಕಡೆ ಚೆನ್ನಾಗಿ ರೋಸ್ಟ್ ಆಗಿದೆ ಈ ದೋಸೆ ನೋಡಿ. ಈಗ ಈ ದೋಸೆನ ಚಟ್ನಿ ಜೊತೆ, ಆಮೇಲೆ ತುಪ್ಪ, ಜೋನೆ ಬೆಲ್ಲ ಅಥವಾ ಜೇನುತುಪ್ಪ, ಅವ್ರವ್ರಿಗೆ ಏನು ಇಷ್ಟ ಅದರೊಳಗೆ ತಿನ್ಬೋದು. ತುಂಬ ರುಚಿಕರವಾಗಿರುತ್ತೆ. ಸ್ವಲ್ಪ ತುಪ್ಪ ಎಲ್ಲ ಹಾಕ್ಕೊಂಡು ನಮ್ಮ ಇಷ್ಟ ಅದು. ನೋಡಿ, ಈಗ ಒಂದು ಎರಡೆರಡು ದೋಸೆ ತಿಂದರೆ ಸಾಕು. ಎಷ್ಟು ಚೆನ್ನಾಗಿದೆ ನೋಡಿ ಇದು, ಹೀಗೆ ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ಈಗ ಹಲಸಿನ ಹಣ್ಣು ಸೀಸನ್ ಇರೋದ್ರಿಂದ ದೋಸೆ ಮಾಡಿ ಅಂತ ಹೇಳ್ತಾ, ನಾನು ಇದಕ್ಕೆ ಕೊಬ್ಬರಿ ಕಡಲೆ, ಒಣ ಕೊಬ್ಬರಿ ಕಡಲೆ ಹಾಕಿ ಚಟ್ನಿ ಮಾಡಿದ್ದೀನಿ.
ಬಾಲ್ಕನಿ.
ನೋಡಿದ್ರಲ್ಲ ವೀಕ್ಷಕರೇ, Halasina Hannina Dose ಹಾಗೂ ಒಣ ಕೊಬ್ಬರಿ ಹುರ್ಗಡ್ಲೆ ಹಾಕಿ ನಾನು ಚಟ್ನಿ ಮಾಡಿ ಇದ್ರ ಜೊತೆ ಕೊಟ್ಟಿದ್ದೀನಿ.
ಜೀವನದಲ್ಲಿ ಮನೆಯನ್ನು ಒಂದೇ ಭರವಸೆ ಮನೆ ಕಟ್ಟಿ ಮುಟ್ಟಾಗಿ ಇರುವುದೊಂದೇ ಅವಕಾಶ, ಸರ್ವಸ್ವವನ್ನು ಧಾರೆ ಎನ್ನ ಮಹತ್ವಾಕಾಂಕ್ಷೆಯನ್ನು ಸಹ ಕಟ್ಟಿದ ಸದೃಢ ಮನೆ ಅಂತ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.
ಬರೀ ಅಳತೆ ಕಟ್ಟಿ ಕಳಿಸಿ. ಅಲ್ಟ್ರಾಟೆಕ್ ಯಾಕೆ? ನೀವೇ ಹೇಳಿದ್ರಲ್ಲ ಜೀವನದಲ್ಲಿ.